ರಾಗ ಅಭೇರಿ, ಇಪ್ಪತ್ತೆರಡನೇ ಖರಹರ ಪ್ರಿಯದಲ್ಲಿ ಜನ್ಯ, ಚತುಶ್ರುತಿ ರಿಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಚತುಶ್ರುತಿ ದೈವತ, ಕೈಶಕಿ ನಿಷಾದ, ಔಡವ ಸಂಪೂರ್ಣ ರಾಗ. ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಆ ಆ ಆ ಆ ಆ ಆ ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ. ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ. ಪ್ರಥಮ ಪ್ರಭಾತ ಉದಯ ತವ ಗಗನೆ, ಪ್ರಥಮ ಪ್ರಸಾರಿಕೆ ತವ ತಪೋವನೆ, ಪ್ರಥಮ ಪ್ರಸಾರಿಕೆ ತವ ವನ ಭವನೆ, ಜ್ಞಾನಧರ್ಮ ಹಿತ ಕಾವ್ಯಕಾರಿಣಿ. ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ.
ನೀಲ ಸಿಂಧು ಜಲಧೌತ ಚರಣತಲ ಅನಿಲ ವಿಕಂಪಿತ ಶ್ಯಾಮಲಾಂಚಲ ಅಂಬರ ಚುಂಬಿತ ಫಾಲಗಿ ಮಾಚಲ ಶುಭ್ರ ತುಷಾರ ಕಿರೀಟಿನಿ ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನೀ. ಬಾಳು ವೀಣಾಪಾಣಿ ಬಾಳು ಬ್ರಹ್ಮನ ರಾಣಿ ಗಾನಗೈ ಹೇಳು ಓ ಭಾವಗಂಗಾವೇಣಿ. ನಂದನದಿ ತುಂಬಿ ಓ ಕೃತಿ ತುಂಬಿ ಮೊರೆವಂತೆ ಓ ಕರ್ನಾಟಕದ ಜನದ ಕರ್ಣವೀಣಾ ತುಂಬಿ ನಿನ್ನ ವಾಣಿಗೆ ವಿಕಂಪಿಸಿ ಝೇಂಕೃತಿಯ ಬೀರಿ ರಸದ ನವನೀತಮಂ ಹೃದಯದಿ ಮಥಿಸುವಂತೆ ಗಾನಗೈ ಹೇಳು ಓ ಭಾವ ಗಂಗಾವೇಣಿ. ಸರಸ್ವತಿ ಎಂದರೆ ಪ್ರವಹಿಸುವವಳು, ಹರಿಯುವವಳು ಅಂತ. ಏಳು ಬಣ್ಣ ಸೇರಿ ಬಿಳಿ ಬಣ್ಣವಾಗತ್ತೆ ಅಲ್ವೇ? ಇದು ಶುದ್ಧ, ಪಾವಿತ್ರ್ಯ, ಪುಣ್ಯ, ಮಂಗಳ ಅಂತ ಹೇಳ್ತಾರೆ. ಎಲ್ಲ ಬಣ್ಣಗಳ ಪಾರದರ್ಶಕ ಗುಣ ಸೇರಿದರೆ ಮಾತ್ರ ಬಿಳಿ ಬಣ್ಣವಾಗುತ್ತದೆ. ಹಾಗಾಗಿ ಅವಳು ಯಾವಾಗಲೂ ಬಿಳಿದಾದಂತಹ ಕಮಲದಲ್ಲಿ ಬಿಳಿದಾದ ಸೀರೆಯನ್ನು ಉಟ್ಟು ಕುಳಿತಂತಹವಳು. ಜ್ಞಾನದ ದ್ಯೋತಕ ಇದು. ವಾರಿಜಾಸನೇ ಸಕಲ ಶಾಸ್ತ್ರ ವಿಚಾರದುದ್ಯೋತಕ ವಚನ ರಚನೋದ್ಧಾರೆ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ. ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗನುಪಮದ ಯುಕುತಿಯೇ. ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ ಅನುಪಮದ ಯುಕುತಿಯೇ. ಶಾರದೆಯೇ ಶಾರದೆಯೇ ನರ್ತಿಸುಗೆ ನಲಿದೊಲಿದೆನ್ನ ಜಿಹ್ವೆಯಲಿ. ಶಾರದೆಯೇ ಎನ್ನ ಜಿಹ್ವೆಯಲಿ ನಲಿದು ಒಲಿದು ನರ್ತಿಸುಗೆ. ಹರಿಯ ವಕ್ಷಸ್ಥಳವನು ಅಜನ ವದನಾಬ್ಜಮಂ ಗಿರಿಜನ ಕಳೇಬರಾರ್ಧವನು ಇಂಬುಗೊಂಡೆಸೆವ ಪರಮ ಕಲ್ಯಾಣಿ. ಕಾಲತ್ರಯದ ಉಪಾಸ್ತಿಗಧಿದೇವಿ ಗಾಯತ್ರಿ ವರದೇ. ಗರುಡವಾಹನೆ ಹಂಸಗಮನೆ ವೃಷಭಾರೂಢೆ ನಿರುಪಮ ಫಲಪ್ರದಾಯಿನಿ ಪುಣ್ಯಮಯೀ ಸಕಲ ದುರಿತಹರೇ ಉದ್ಧರಿಸೆನ್ನನು. ಓ ಓ ಓ.
ಜಗತ್ತಿಗೆ ವಿವೇಕ ತುಂಬುವ ಸಂಕಲ್ಪ ಈಕೆಗೆ. ಹಂಸವಾಹನೆ, ಹಂಸ ಅಂದರೆ ಶುದ್ಧ, ಹಂಸ ಕ್ಷೀರ ನ್ಯಾಯ ಅಂತ ನಾವು ಹೇಳ್ತೀವಲ್ವ, ಹಾಲು ನೀರು ಬೇರ್ಪಡಿಸುವಂತಹ ಗುಣ, ಅದೇ ವಿವೇಚನೆ ಮತ್ತು ವಿವೇಕದ ಪ್ರತೀಕ ಅಂತ ಹೇಳ್ತಾರೆ. ಇವಳ ರೂಪಗಳು ವಾದ ವಿವಾದಗಳ ಅಧಿಷ್ಠಾತ್ರಿ ಅಂತ ಹೇಳುತ್ತೆ. ವೀಣೆ ಪುಸ್ತಕಧಾರಿಣಿಯಾದ ಇವಳ ಶ್ರೀ ವಿಗ್ರಹವು ಶುದ್ಧ ಸತ್ವಮಯವಾಗಿ ಇರುವಂತಹದ್ದು. ಆ ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ಅದರಲ್ಲಿ ಸಿಲುಕಿದ ಸೆರೆಯಾಳಾನು ನನ್ನೆದೆಯಾರತಿಯೇ, ನಿನ್ನೆಳೆ ಮೊಗದಲ್ಲಿ ನಸುನಗೆಯಾಗಿರೆ ನನಗಿಹುದೊಂದಾಸೆ, ನಿನ್ನ ಮುಡಿಯಲಿ ಹೂವಾಗಿರುವುದು ನನಗಿನ್ನೊಂದಾಸೆ. ತಾವರೆ ಬಣ್ಣದ ನಿನ್ನ ಹಣೆಯಲಿ ಕುಂಕುಮವಾಗಿರಲೆ ನಗಾಸೆ, ಬಳ್ಳಿಯ ನೇಳಿಪ ನಿನ್ನ ಕೈಯಲಿ ಹೊಂಬಳೆಯಾಗಿರಲೆ ನಗಾದೆ, ಪದ್ಮವ ಮುಸುಕಿದ ಶೈವಲದಂತಿಗ ಸೀರೆಯ ನೆರಿಯಾಗುವುದಾಸೆ, ಮನವನು ಸೆಳೆಯುವ ನಿನ್ನಸಿ ನಡುವಿಗೆ ಕಟಿಬಂಧನವಾಗಿರುವಾಸೆ, ನಿನ್ನ ಕೈಯಲಿ ಗಾನವ ಸೂಸುವ ವೀಣೆಯು ನಾನಾಗಿರುವಾಸೆ, ನಿನ್ನೊಳು ನಾನು ನನ್ನೊಳು ನೀನು ಪ್ರೇಮದಿ ಲಯವಾಗುವುದಾಸೆ.
ಚೆಲುವೆ ತರಳೆ ಮುದ್ದಿನ ಹೆಣ್ಣೆ ನಿನ್ನವನಾಗುವುದಾಸೆ, ಇನ್ನೇನು ಸುರಲಿ ಕಾಮನ ಕಣ್ಣೆ, ನನಗಿವುದೇನೇನೋ ಆಸೆ, ನನಗಿಹುದೇನೇನೋ ಆಸೆ. ಪರೀಕ್ಷೆಗೆ ಮುನ್ನ ವಿದ್ಯಾರ್ಥಿಗಳೆಲ್ಲರೂ ಸರಸ್ವತಿ ಪೂಜೆಯನ್ನು, ವಿದ್ಯಾದಿ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾರೆ. ಅಂತಹ ವಿದ್ಯಾದಿ ದೇವತೆಗೆ ಈಗ ಮಂಗಳದೊಂದಿಗೆ ಈ ಒಂದು ಭಾಗವನ್ನು ಮುಗಿಸ್ತಾ ಇದ್ದೇನೆ. ಸಕಲ ಜಯವಿದೆ, ಸಕಲ ಯಶವಿದೆ, ಸಕಲವಾದದಿ ಎಲ್ಲ ಗೆಲುವಿದೆ, ಸಕಲ ಪಾಪವು ಹಾರಿಪೋಪುದು ಓದಿ ಚರಿತೆ. ಸಕಲ ಧನ ಸಂಪದವು ದೊರೆಯುವುದು, ಸಕಲ ಜನ ಗೌರವವು ಸಿಗುವುದು, ಸಕಲ ಕೆಲಸವು ಸಾಧ್ಯವಾಗದ ಕೆಲಸವಾಗುವುದು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ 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 ಮಂಗಳಂ.